ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದರೆ ಬೀಟಲ್ ತಳಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಅತ್ಯಂತ ಕಡಿಮೆ ಬೆಲೆಗೆ ಮಾರ್ಕೆಟಲ್ಲಿ ನೀವು ಹೋದ್ರೆ ಏನಂತಂದರೆ 500ರಿಂದ 600 ರೂಪಾಯಿ ಕೆಜಿ ಇದೆ. 300 ರೂಪಾಯಿ ಕೆಜಿ ನಿಮ್ಗೆ ಏನಂತಂದರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಬೀಟಲ್ ತಳಿ ಸಿಗ್ತಾ ಇದೆ. ಬೀಟಲ್ ತಳಿ ಏನಂತಂದರೆ ಇದು ಮೂಲತಃ ಬಂದ್ಬಿಟ್ಟು ಪಂಜಾಬ್ ತಳಿ. ಕರ್ನಾಟಕದಲ್ಲಿ ಸುಮಾರು ಕಡೆ ಎಲ್ಲ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೊಂದ್ಕೊಳ್ಳುವಂಥ ತಳಿ. ಮುಖ್ಯವಾಗಿ ಏನಂತಂದರೆ ಈ ತಳಿ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಅಂದರೆ ಇದರಲ್ಲಿ ರೋಗ ಬಾಧೆ ಬರುವಂಥ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಫಸ್ಟ್ ಪ್ರೆಗ್ನೆನ್ಸಿ ಸಿಗುತ್ತೆ ನಿಮಗೆ, ಸೆಕೆಂಡ್ ಪ್ರೆಗ್ನೆನ್ಸಿ, ಥರ್ಡ್ ಪ್ರೆಗ್ನೆನ್ಸಿ ಯಾವ್ದು ಬೇಕಾದ್ರೂ ಸಿಗುತ್ತೆ. ಟಾಪ್ ಕ್ವಾಲಿಟಿ ಇದೆ ನೋಡಿ. ನಿಮ್ಗೆ ಏನಂತಂದರೆ 45ರಿಂದ 50 ಕೆಜಿ ತೂಕ ಬರುವಂಥ ತಳಿ ಇದಾವೆ. ಇದನ್ನು ಬ್ರೀಡರ್ ನೋಡಿ ಯಾವ ಥರ ಇದೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ವೈಟ್ ಐಸ್ ಇರುತ್ತೆ ಇದ್ರದ್ದು. ಮೇನ್ಲಿ ಏನಂತಂದರೆ ಇದು ಸಾಕಾಣಿಕೆ ಮಾಡೋ ಉದ್ದೇಶ ಏನಂತಂದರೆ ಅತಿ ಹೆಚ್ಚು ಹಾಲು ಕೊಡುತ್ತೆ. ಇದನ್ನು ಅತಿ ಹೆಚ್ಚು ಹಾಲು ಕೊಡುವ ತಳಿ ಏನಾದರೂ ಇದ್ದರೆ ಅದು ಬೀಟಲ್ ಮಾತ್ರ ಅಂತ ಹೇಳ್ತೀನಿ ನಾನು. ಮಾರ್ಕೆಟಲ್ಲಿ ನಿಮಗೆ ತುಂಬ ಎಲ್ಲ ಸಾಕಾಣಿಕೆಗೆ ಸಿಗುತ್ತೆ. ಎರಡು ಮರಿ ಕೊಡ್ತಾರೆ, ಸೊ ಇದು 3 ಮರಿ ಕೊಡುತ್ತೆ ಅಂತೇಳಿ ತುಂಬ ಜನ ರೈತರೆಲ್ಲ ತೊಗೊಳಕ್ಕೆ ಹೋಗ್ತಾರೆ. 3 ಮರಿ ಕೊಟ್ಟ ಮೇಲೆ ಆ ಮೇಕೆ ಮರಿನ ಉಳಿಸ್ಕೋಬೇಕಂದ್ರೆ ಹಾಲು ಜಾಸ್ತಿ ಕೊಡಬೇಕಾಗುತ್ತೆ, ಬಟ್ ಅದರಲ್ಲಿ ಹಾಲು ಕೊಡೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಏನಂತಂದರೆ ಬೀಟಲ್ ತಳಿಯಲ್ಲಿ ಅತಿ ಹೆಚ್ಚು ಹಾಲು ಕೊಡೋದ್ರಿಂದ ನೀವು 2 ಮರಿ ಹಾಕಿದ್ರೂ ಉಳಿಸ್ಕೊಳ್ಳುತ್ತೆ, 3 ಮರಿ ಹಾಕಿದ್ರೂ ಉಳಿಸ್ಕೊಳ್ಳುವಂಥ ಶಕ್ತಿ ಜಾಸ್ತಿ ಇರುತ್ತೆ ಮೇಕೆ ಹತ್ರ. ಸೊ ಹಂಗಾಗಿ ಏನಂತಂದರೆ ಬೀಟಲ್ ತಳಿ ನೀವು ಸಾಕಾಣಿಕೆ ಮಾಡಿದರೆ ಒಳ್ಳೆ ಬ್ರೀಡರ್, ಈ ಥರ ಬ್ರೀಡರ್ ತಗೊಂಡು ನಿಮ್ಮ ಲೋಕಲ್ ಮೇಕೆಗಳಿಗೆ ಅಥವಾ ಬೀಟಲ್ ಮೇಕೆಗಳಿಗೆ ಕ್ರಾಸಿಂಗ್ ಮಾಡಿದರೆ ಅತಿ ಹೆಚ್ಚು ಏನಂತಂದರೆ ನಿಮಗೆ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಬರುತ್ತೆ. ಮಾರ್ಕೆಟಲ್ಲಿ ರೈತರಿಗೆ ಒಂದು ಉತ್ತಮ ಆದಾಯ ಅಂತ ಹೇಳ್ತೇನೆ ನಾನು. ಮಾರ್ಕೆಟಲ್ಲೆಲ್ಲ ತುಂಬ ಕೊಡ್ತಾರೆ, ನೀವು ಅದನ್ನೇ ಹೇಳ್ತಾ ಇರ್ತಾರೆ ಸರ್ ಈ ಥರ ಈ ಥರ ಅಂತ ಹೇಳ್ತಿರ್ತಾರೆ. ಬಟ್ ಬೀಟಲ್ಗೆ ಕಾಂಪ್ರಮೈಸ್ ಮಾಡಿದರೆ ಯಾವುದು ತಳಿ ಇಲ್ಲ. ಒಂದ್ಸರಿ ನೀವು ಬೇಕಾದರೆ ವೆರಿಫೈ ಮಾಡಿ ನೋಡ್ಕೋಬೋದು ಅದನ್ನು. ಸೊ ಹಂಗಾಗಿ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಮತ್ತು ರೋಗ ಬಾಧೆ ಕಡಿಮೆ ಇರುವಂಥದ್ದು, ಅತಿ ಹೆಚ್ಚು ಹಾಲು ಕೊಡುವಂಥದ್ದು. ಈಗೇನಾಗುತ್ತೆ ರೈತರಿಗೆ ಅಂದ್ರೆ ಸರ್ ನಾವು ತಳಿಗಳೆಲ್ಲ ತರ್ತಾ ಇದ್ದೀವಿ, ಉಳಿತಾ ಇಲ್ಲ. ಭಾಳ ಜನ ಅದೇಂತಾರೆ ಸರ್ 3 ಮರಿ ಕೊಡ್ತಾವಂತ ಹೇಳ್ತಾರೆ ನೀವು, ಬಟ್ ಬದುಕ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಮರಿ ಹಾಕಿದ ತಕ್ಷಣ ಅವಕ್ಕೇನಂದರೆ ತಾಯಿ ಹಾಲನ್ನ ಇಂಪಾರ್ಟೆಂಟು, ಅತಿ ಶ್ರೇಷ್ಠವಾದದ್ದು. ಸೊ ಹಂಗಾಗಿ ಹಾಲೇ ಕಡಿಮೆ ಬರ್ತಾ ಇದೆ ಅಂದಮೇಲೆ ಮರಿಗಳು ಎಲ್ಲಿಂದ ಬದುಕುತ್ತೆ? ಸೊ ಹಂಗಾಗಿ ಅಂತಂದರೆ ಬೀಟಲಲ್ಲಿ ಏನಾಗುತ್ತೆ, ಅತಿ ಹೆಚ್ಚು ಹಾಲು ಕೊಡೋದ್ರಿಂದ ಆ ಮರಿಗಳನ್ನ ಸಂರಕ್ಷಣೆ ಮಾಡ್ಕುವಂಥ ಶಕ್ತಿ ಏನಂತಂದರೆ ಬೀಟಲ್ ತಳಿಗಳಲ್ಲಿ ಇರುತ್ತೆ. ಬರೀ 300 ರೂಪಾಯಿ ಕೆಜಿ ಕೊಡ್ತಾ ಇದ್ದಾರೆ ನಿಮಗೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ನೇರವಾಗಿ ವ್ಯವಹಾರ ಮಾಡಿ, ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ಳಿ ಅದನ್ನು. ಸೊ ನಮ್ಮ ಚಾನಲಿಂದ ಏನಂತಂದರೆ ಈ ಥರ ಸಿಗುತ್ತೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ, ನೀವು ಅದನ್ನು ವೆರಿಫೈ ಮಾಡಿ ತೊಗೊಳ್ರಿ ಅಂತ ಹೇಳ್ತೀನಿ. ನೋಡಿ ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ ಬೀಟಲ್ ಇದಾವೆ ಇವ್ರನ್ನ. ನಿಮ್ಗೆ ಯಾವ ಥರ ಬೇಕಂದರೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ದರೂ ಯಾವುದೇ ಜಿಲ್ಲೆಯಲ್ಲಿ ಇದ್ದರೂ ಕಳಿಸ್ಕೊಡ್ತಾರೆ. ಹಿಂದಿಯಲ್ಲಿ ಮಾತಾಡ್ಕೊಳ್ಳಿ, ಒಳ್ಳೆ ಬ್ರೀಡರ್ ತೊಗೊಳ್ರಿ, ಡಿಫ್ರೆಂಟ್ ತಳಿ ಸಾಕಾಣಿಕೆ ಮಾಡಿ. ಒಂದೇ ತಳಿ ಸಾಕಾಣಿಕೆ ಮಾಡೋದಕ್ಕಿಂತ ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡಿ ಅಂತ ಹೇಳ್ತೀನಿ ನಾನು. ಆದರೆ ಟಾಪ್ ಇರುವಂಥದ್ದು ಏನಂತಂದರೆ ಬೀಟಲ್ ತಳಿ ಅಂತ ಹೇಳ್ತೀನಿ ನಾನು. ರೈತರಿಗೆ ಆರಾಮಾಗಿ ನೀವೇನಂತಂದರೆ ಕಡಿಮೆ ಸಮಯದಲ್ಲಿ ಅಂದರೆ 6 ತಿಂಗಳ ಸಾಕಾಣಿಕೆ ಮಾಡೋದಕ್ಕಿಂತ ನೀವು 3 ತಿಂಗಳ ಸಾಕಾಣಿಕೆ ಮಾಡಿ ಉತ್ತಮ ಆದಾಯನ ಏನಂತಂದರೆ ಪಡ್ಕೋಬೋದು ಅಂತ ಹೇಳ್ತೀನಿ ನಾನು. ಸೊ ಅದ್ರ ಜೊತೆ ಏನಂತಂದರೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಟ್ರಾನ್ಸ್ಪೋರ್ಟ್ ಕೊಡ್ತಾ ಅಂತ ಹೇಳಿದ್ದಾರೆ ಅವರು. ನಿಮಗೆ ಚಿಕ್ಕ ಮೇಕೆಗಳು ಬೇಕಾದ್ರೆ ಸಿಗುತ್ತೆ, ಉಸ್ಮಾನಿಬಾದು ಬೀಟಲ್, ಬರ್ಬರಿ, ಸೋಜತ್, ಶಿರೋ ಯಾವ ತಳಿ ಬೇಕಾದ್ರೆ ಏನಂತಂದ್ರೆ ನಿಮಗೆ ಪ್ರೊವೈಡ್ ಮಾಡ್ತಾ ಅಂತ ಹೇಳಿದ್ದಾರೆ ಅವರು. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವ್ರ ಜೊತೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬೀಟಲ್ ತಳಿ ಖಂಡಿತ ಒಂದು ಉತ್ತಮ ಅಂತ ಅನ್ಕೊಂತೀನಿ. ನೀವು ಮಾರ್ಕೆಟಲ್ಲಿನೂ ನೀವು ಒಂದ್ಸರಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಗೊತ್ತಿದೆ ಬೀಟಲ್ ತಳಿ ವಿಶೇಷತೆಗಳು ಏನಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಅತಿ ಹೆಚ್ಚು ಹಾಲು ಕೊಡುವಂಥದ್ದು, ಮತ್ತು ಏನಂತಂದರೆ ಯಾವುದೇ ರೋಗ ಬಂದ್ರೂ ಬೇಗ ತಡ್ಕೊಳ್ಳುವಂಥ ಶಕ್ತಿ ಇದೆ ಇದರಲ್ಲಿ. ಸೊ ಹಂಗಾಗಿ ಏನಂತಂದರೆ ಬೇಗ ಮರಿಗಳು ಡೆತ್ ಆಗುವಂಥ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಈ ಒಂದು ಮೇಕೆಗಳೇನಂತಂದರೆ ತುಂಬ ಪ್ರಿಫೇರ್ ಮಾಡ್ತೀನಿ ನಾನು ರೈತರಿಗೆ. ಆರಾಮಾಗಿ ಏನಂತಂದರೆ ಇದನ್ನು ಸಾಕಾಣಿಕೆ ಮಾಡ್ಬೋದು ಅಂತ ಹೇಳ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಆರಾಮಾಗಿ ಹಿಂದಿಯಲ್ಲಿ ಮಾತಾಡ್ಕೊಳ್ಳಿ, ಯಾವ ಥರ ಕಳಿಸ್ಕೊಡ್ತಾರೆ ಏನಿದೆ ಅಂತೇಳಿ. ಮಾರ್ಕೆಟಲ್ಲಿ ನಿಮಗೆ 500-550 ರೂಪಾಯಿ ಕೆಜಿ ಇದೆ. ಬಟ್ ಇಲ್ಲಿ ಏನಂತಂದರೆ ಬೀಟಲ್ ತಳಿ ಬರೀ 300 ರೂಪಾಯಿ ಕೆಜಿ ನಿಮ್ಗೆ ಕೊಡ್ತಾ ಇದ್ದಾರೆ.